Praise the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ವಿಡಿಯೋವನ್ನು ವೀಕ್ಷಿಸ್ತಿರುವ ಪ್ರತಿಯೊಬ್ಬರನ್ನು ಕೂಡ ಯೇಸು ಸ್ವಾಮಿ ಆಶೀರ್ವದಿಸಲಿ. ಹಾಗೆಯೇ ಇದು ಪ್ರತಿಯೊಬ್ಬರಿಗೂ ಫಲಕಾರಿ ಆಗಲಿ ಎಂದು ನಾನು ಪ್ರಾರ್ಥಿಸುತ್ತಾ, ಈ ಒಂದು ವಚನದ ಭಾಗವನ್ನು ಪ್ರಾರಂಭಿಸುವಾಗ ನಿಮ್ಮ ಪ್ರಾರ್ಥನಾ ಆಶೀರ್ವಾದ ನಮ್ಮ ಮತ್ತು ನಮ್ಮ ಸೇವೆಯ ಮೇಲೆ ಇರಲಿ ಪ್ರಿಯರೇ. ದೇವರು ನಿಮ್ಮನ್ನು ಕೃಪೆಯಿಂದ ನಡೆಸಲಿ ಎಂದು ನಾನು ಪ್ರಾರ್ಥಿಸಿಕೊಳ್ಳುತ್ತೇನೆ ಪ್ರಿಯರೇ. ಹಾಗಾದರೆ ಇವತ್ತು ನಾವು ತಿಳಿದುಕೊಳ್ಳಬೇಕಾದಂತಹ ಒಂದು ವಚನದ ಭಾಗದ ಕಡೆಗೆ ನಾವು ಹೋಗದೆ ಆದರೆ, ರಕ್ಷಣೆ ಯಾವ ರೀತಿಯಾಗಿ ನಮಗೆ ಸಿಗುತ್ತದೆ, ಹೇಗೆ ಸಿಗುತ್ತದೆ ಅಂತ ಹೇಳೋದ್ರ ಬಗ್ಗೆ ನಾವು ತಿಳ್ಕೊಂಡು ಬರ್ತಾ ಇದ್ದೀವಲ್ಲ ಪ್ರಿಯರೇ. ಇವತ್ತು ರಕ್ಷಣೆ ಯಾವ ರೀತಿಯಾಗಿ ನಮಗೆ ಮೊಟ್ಟ ಮೊದಲನೇ ಬಾರಿಗೆ ಸಿಕ್ಕಿತು ಅಂತ ಹೇಳೋದ್ರ ಬಗ್ಗೆ ನಾವಿಲ್ಲಿ ನೋಡೋದೇ ಆದರೆ ಪ್ರಿಯರೇ, ಎಫೆಸ 2:8, 9, 10ನೇ ವಾಕ್ಯವನ್ನು ನಾವು ಸಂಪೂರ್ಣವಾಗಿ ಆಳವಾಗಿ ಗಮನಿಸುವ ಪ್ರಿಯರೇ. ಹಾಗೇನೆ ಈ ಒಂದು ವಚನದ ಭಾಗವನ್ನು ಕೇಳಿದ ನಂತರವೂ ಕೂಡ ಅದೇ ಒಂದು ವಚನವನ್ನು 3-4 ಸಲ ಓದಿ, ಆವಾಗ ಅಲ್ಲಿಯೇ ನಿಮಗೆ ಪವಿತ್ರ ಆತ್ಮ ತಿಳಿಸಿಕೊಡ್ತಾರೆ ಪ್ರಿಯರೇ. ಆದರೂ ನನಗೆ ದೇವರು ತಿಳಿಸಿಕೊಟ್ಟಂಥ ಒಂದು ಚಿಕ್ಕ ಒಂದು ವಚನದ ಭಾಗವನ್ನು ನಾನು ನಿಮಗೆ ತಿಳಿಸಿಕೊಡ್ಲಿಕ್ಕೆ ಇಷ್ಟಪಡ್ತಿದ್ದೀನಿ ಪ್ರಿಯರೇ. ಇಲ್ಲಿ ಎಫೆಸ 2:8, 9 ಮತ್ತು 10ರಲ್ಲಿ ಬರೆದಿದೆ, ಓದುತ್ತಾ ಇದ್ದೀನಿ ಪ್ರಿಯರೇ. 2:8, 9 ಮತ್ತು 10ರಲ್ಲಿ, ನಂಬಿಕೆಯ ಮೂಲಕ ಕೃಪೆಯಿಂದಲೇ ರಕ್ಷಣೆ ಹೊಂದಿದವರಾಗಿದ್ದೀರಿ. ಆ ರಕ್ಷಣೆಯು ನಿಮ್ಮಿಂದ ಉಂಟಾದುದಲ್ಲ, ಅದು ದೇವರ ವರವೇ. ಅದು ಪುಣ್ಯಕ್ರಿಯೆಗಳಿಂದ ಉಂಟಾದುದಲ್ಲ, ಆದುದರಿಂದ ಹೊಗಳಿಕೊಳ್ಳೋದಕ್ಕೆ ಯಾರಿಗೂ ಆಸ್ಪದವಿಲ್ಲ. ನಾವು ಆತನ ನಿರ್ಮಾಣ, ಸತ್ಕಾರ್ಯಗಳನ್ನು ಮಾಡುವುದಕ್ಕಾಗಿಯೇ ಕ್ರಿಸ್ತ ಯೇಸುವಿನಲ್ಲಿ ಸೃಷ್ಟಿಸಲ್ಪಟ್ಟೆವು. ನಾವು ಸತ್ಕಾರ್ಯಗಳನ್ನು ನಡೆಸುವವರಾಗಿ ಬದುಕಬೇಕೆಂದು ದೇವರು ನಮ್ಮನ್ನು ಮೊದಲೇ ನೇಮಿಸಿದನು. ಸ್ಪಷ್ಟವಾಗಿ ಅರ್ಥ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಪುನಃ ಪುನಃ ನೀವು 2-3 ಸಲ ಓದಿ. ಈ ಒಂದು ರಕ್ಷಣೆ ನಮಗೆ ದೇವರು ಕೊಟ್ಟಿರುವುದು ಒಂದು ನಮ್ಮ ನಂಬಿಕೆ. ಯಾವ ಥರ? ಯೇಸು ಸ್ವಾಮಿ ಸತ್ತು ಮೂರನೇ ದಿನ ಎದ್ದು ಬಂದು ನಮ್ಮ ಪಾಪಗಳಿಗೋಸ್ಕರ ಅವರು ಸತ್ತು ಮೂರನೇ ದಿವಸ ಎದ್ದು ಬಂದರು ಅಂತ ಹೇಳುವಂಥ ನಂಬಿಕೆಯ ಮೂಲಕ ನಮಗೆ ದೇವರ ಕೃಪೆ ಸಿಗ್ತದೆ ಪ್ರಿಯರೇ. ಇಲ್ಲಿ ಗಮನಿಸಿ ಪ್ರಿಯರೇ, ನಂಬಿಕೆಯ ಮೂಲಕ ಕೃಪೆಯಿಂದಲೇ ರಕ್ಷಣೆ ಹೊಂದಿದವರಾಗಿದ್ದೀರಿ ಅಂತ ಹೇಳಿದ್ರೆ ಅದರ ಅರ್ಥ, ನಾವು ನಂಬಿದಾಗ ದೇವರ ಕೃಪೆ ನಮ್ಮ ಮೇಲೆ ಬಂತು. ಹಾಗಾದರೆ ಕೃಪೆ ಅಂತ ಹೇಳಿದ್ರೆ ಏನು? ಕೃಪೆ ಅಂತ ಹೇಳಿದ್ರೆ ಏನು ಗೊತ್ತಾ ಪ್ರಿಯರೇ? ಯೋಗ್ಯರಲ್ಲದ ನಮ್ಮನ್ನು ಯೋಗ್ಯರನ್ನಾಗಿ ಮಾಡಿರುವುದೇ ಒಂದು ದೇವರ ಕೃಪೆ. ಯಾವುದಕ್ಕೂ ಬೇಕಾಗದೇ ಇರತಕ್ಕಂತಹ ನನ್ನನ್ನು ದೇವರು ಪ್ರೀತಿಯಿಂದ ಸ್ವೀಕರಿಸಿರೋದೇ ಒಂದು ದೇವರ ಕೃಪೆಯಾಗಿದೆ ಪ್ರಿಯರೇ. ಹಾಗಾದರೆ ನಾವು ಪಾಪಕ್ಕೆ ಪರಿಹಾರ ಹೊಂದುವಷ್ಟು ಯೋಗ್ಯರಲ್ಲ. ನಮ್ಮ ಒಳ್ಳೆಯ ಕ್ರಿಯೆಗಳಿಂದ ನಾವು ಆ ಒಂದು ಪರಿಶುದ್ಧರಾಗಲಿಕ್ಕೆ ಆಗ್ತಾ ಇರಲಿಲ್ಲ. ಆದರೆ ದೇವರು ತಾನೇ ಬಲಿಯಾಗಿ ತನ್ನ ಮಗನನ್ನೇ ನಮ್ಮ ಮೇಲೆ ನಮಗಾಗಿ ಕೊಟ್ಟು ನಮ್ಮ ಮೇಲೆ ಕೃಪೆಯನ್ನು ಸುರಿಸಿ ಅವರು ರಕ್ಷಣೆಯನ್ನು ಕೊಟ್ಟಿದ್ದಾರೆ ಪ್ರಿಯರೇ. ಆ ರಕ್ಷಣೆಯು ನಿಮ್ಮಿಂದ ಉಂಟಾದುದಲ್ಲ, ಅದು ದೇವರ ವರವೇ. ಇವತ್ತು ತುಂಬ ಜನ ಹೇಳ್ತಾರೆ, ನಾನು ಕರ್ಕೊಂಬಂದ್ಮೇಲೆ ಇವರು ರಕ್ಷಣೆ ಹೊಂದ್ಕೊಂಡ್ರು, ನಾನು ಕರ್ಕೊಂಡು ಬಂದಮೇಲೆ ರಕ್ಷಣೆ ಹೊಂದ್ಕೊಂಡ್ರು. ಸ್ತೋತ್ರ, ಅದು ಒಂದು ಆಡು ಭಾಷೆ ಆಗೋಗಿದೆ. ಆದರೆ ನಾವು ಕರ್ಕೊಂಡು ಬಂದು ರಕ್ಷಣೆ ಆಗಿದ್ದಲ್ಲ, ದೇವರು ಮೊದಲೇ ಅವರನ್ನು ನೇಮಿಸಿದರು. ಕರ್ಕೊಂಡು ಹೋಗಿ ಆಲಯಕ್ಕೆ ಸೇರಿಸಲಿಕ್ಕೆ ನಾವು ಒಂದು ಕಾರಣ ಅಷ್ಟೇ ಅಂತ ಅಲ್ಲದೇನೆ ಪ್ರಿಯರೇ, ಯಾವುದೇ ಕಾರಣಕ್ಕೂ ನಮ್ಮಿಂದ ಯಾರಿಗೂ ರಕ್ಷಣೆ ಕೊಡಲಿಕ್ಕೆ ಸಾಧ್ಯವಿಲ್ಲ. ನಾವು ಸುವಾರ್ತೆ ಸಾರಿ ಅವರಿಗೆ ಪ್ರಾರ್ಥನೆ ಮಾಡಿ ಎಷ್ಟು ಅದ್ಭುತ ಆಗಿರ್ತಕ್ಕಂಥವ್ರು ನಮ್ಮ ಕೈಯಿಂದ ತಪ್ಪಿ ಹೋಗಿದ್ದಾರೆ. ನಾವೇ ರಕ್ಷಣೆ ಕೊಡೋದಾಗಿದ್ರೆ ಅವ್ರನ್ನೆಲ್ಲ ಉಳಿಸ್ಕೋಬೋದಿತ್ತಲ್ವಾ? ಯೋಚನೆ ಮಾಡಿ. ನಾವೇ ರಕ್ಷಣೆ ಕೊಡೋರಾಗಿದ್ದರೆ ಕರ್ಕೊಂಡು ಬಂದಂಥ ಆತ್ಮಗಳು ಯಾವುದು ಆಲಯವನ್ನು ಬಿಟ್ಟು ಹೋಗಬಾರ್ದಾಗಿತ್ತು. ಯಾಕೆಂದರೆ ನಾವು ರಕ್ಷಣೆ ಕೊಡೋದಾಗಿದ್ರೆ. ಇಲ್ಲ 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 ಇಲ್ಲ, ರಕ್ಷಣೆ ಕೊಡುವಂಥದ್ದು ದೇವರೇ. ಯಾಕೆಂದರೆ ಅವರ ಅವರ ನಡತೆಗೆ ತಕ್ಕ ಹಾಗೆ ಅವರಿಗೆ ರಕ್ಷಣೆಯ ಮಾರ್ಗ ಸಿಗ್ತದೆ. ಅವರ ಅವರ ನಂಬಿಕೆಯ ಆಧಾರದ ಮೇಲೆ ದೇವರ ಕೃಪೆ ಇಳಿದು ಬಂದು ರಕ್ಷಣೆ ಸಿಗ್ತದೆ ಪ್ರಿಯರೇ. ಹಾಗಾದರೆ ರಕ್ಷಣೆ ನಮ್ಮಿಂದ ಉಂಟಾದದಲ್ಲ. ಕೆಲವೊಂದು ಜನ ಹೇಳ್ತಾರೆ, ನೀರಿನ ದೀಕ್ಷಾಸ್ನಾನ ತಗೋಬಿಡಿ, ನಿಮಗೆ ರಕ್ಷಣೆ ಆಗ್ಬಿಡ್ತು. ಯೇಸು ಸ್ವಾಮಿನ ನಂಬ್ಕೊಬಿಡಿ, ರಕ್ಷಣೆ ಆಗ್ಬಿಡ್ತು. ಯೇಸು ಸ್ವಾಮಿ ಹತ್ರ ಬಂದುಬಿಟ್ರೆ ಪರಲೋಕ ರಾಜ್ಯ ಗ್ಯಾರಂಟಿ. ಯೇಸು ಸ್ವಾಮಿ ಹತ್ರ ಬಂದು ಪಾಪದಲ್ಲಿದ್ದರೆ ಪರಲೋಕ ರಾಜ್ಯ ಇಲ್ಲ ಪ್ರಿಯರೇ. ಇದು ಸುಳ್ಳು ಮಾಹಿತಿಗಳು. ಯೇಸು ಎಲ್ಲ ಪಾಪವನ್ನು ಕ್ಷಮಿಸಿಬಿಟ್ಟಿದ್ದಾರೆ, ಹೌದು. ಆದರೆ ನೀನು ಅದೇ ಪಾಪವನ್ನು ಪುನಃ ಮಾಡದಿದ್ದರೆ ಮಾತ್ರ ನಿನ್ನ ಪಾಪವನ್ನು ಕ್ಷಮಿಸ್ತಾರೆ. ಗೊತ್ತಿದ್ದು ಗೊತ್ತಿದ್ದು ಪಾಪ ಮಾಡಿದ್ರೆ ಗ್ಯಾರಂಟಿ ಪರಲೋಕ ರಾಜ್ಯ ಇಲ್ಲ, ರಕ್ಷಣೆ ಇಲ್ಲ ಪ್ರಿಯರೇ. ಈ ಸುಳ್ಳಾದ ಮಾಹಿತಿಗಳನ್ನ ನಾವು ತಗೋಬಾರ್ದು. ನಮಗೆ ಯೇಸು ಸ್ವಾಮಿ ಪಾಪಕ್ಕೆ ಲೈಸೆನ್ಸ್ ಕೊಟ್ಟಿಲ್ಲ. ಯಾಕೆಂದರೆ ಅವರು ಪಾಪನ ದ್ವೇಷಿಸಿದ್ರು, ಪಾಪಿಗಳನ್ನು ಪ್ರೀತಿಸಿದ್ರು, ಅವರನ್ನು ಪರಿಶುದ್ಧ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು. ಅರ್ಥ ಮಾಡ್ಕೋಬೇಕು ನೀವು ಪ್ರಿಯರೇ. ಹಾಗಾದರೆ ರಕ್ಷಣೆ ಯಾರಿಂದಲೂ ಅಲ್ಲ, ಸರ್ವಶಕ್ತನಾದ ದೇವರಿಂದಲೇ. ಇದು ದೇವರ ವರವೇ ಅಂತ ಬರ್ತಿದೆ ಅಲ್ವಾ? ಹಾಗಾದರೆ ರಕ್ಷಣೆ ಯಾರಿಂದ ಬಂತು? ದೇವರ ಒಂದು ವರದಿಂದ ಪ್ರಿಯರೇ. ಎರಡನೇದಾಗಿ ಅಲ್ಲಿ 9ನೇ ವಚನವನ್ನು ನಾವು ನೋಡೋದಾದರೆ ಪ್ರಿಯರೇ, ಅಲ್ಲಿ ಏನು ಬರ್ತದೆ ಅಂತಂದರೆ, 9ನೇ ವಾಕ್ಯವನ್ನು ಚೆನ್ನಾಗಿ ಗಮನಿಸಿ. ರಕ್ಷಣೆಯು ಅದು ಪುಣ್ಯಕ್ರಿಯೆಗಳಿಂದ ಉಂಟಾದದ್ದಲ್ಲ, ಆದ್ದರಿಂದ ಹೊಗಳಿಕೊಳ್ಳೋದಕ್ಕೆ ಯಾರಿಗೂ ಆಸ್ಪದವಿಲ್ಲ. ನೋಡಿ, ಇವತ್ತು ಸುಮಾರು ಜನ ತಿಳ್ಕೊಬಿಟ್ಟಿದ್ದಾರೆ, ನಾ ಚರ್ಚಿಗೆ ತುಂಬ ಕಾಣಿಕೆ ಹಾಕ್ಬಿಟ್ರೆ ರಕ್ಷಣೆ, ನಾನು ಚರ್ಚಿನಲ್ಲಿ ಅನ್ನದಾನವನ್ನು ಮಾಡಿದ್ರೆ ರಕ್ಷಣೆ. ನಮ್ಮ ಆಲಯದಲ್ಲೂ ಕೂಡ ಸಾಧ್ಯವಾದಷ್ಟು ಜನಗಳಿಗೆ ನಾನು ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡಿಕೊಂಡು ಕಡಿಮೆ ಅಂದರೆ ತಿಂಗಳಿಗೆ ಬರೀ ಕೇವಲ 2,000ರಿಂದ 3,000 ಮಾತ್ರ ಕಾಣಿಕೆ ಬರ್ತಾ ಇದೆ ಪ್ರಿಯರೇ, ತಿಂಗಳಿಗೆ ಅದು. ಆದರೂ ಕೂಡ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡಿಕೊಂಡು ನನ್ನ ಸಂಬಳದಲ್ಲಿ ಆದಷ್ಟು ಜನಗಳನ್ನ ಮಧ್ಯಾಹ್ನ ಖಾಲಿ ಹೊಟ್ಟೆಯಲ್ಲಿ ಕಳಿಸ್ತೇನೆ. ಸಿಂಪಲ್ ಆಗಿ ಆದರೂ ಊಟ ಮಾಡಿ ಕಳಿಸ್ತಾ ಇದ್ದೀನಿ. ಈ ಊಟ ಮಾಡಿ ಊಟ ಕೊಟ್ಟು ಕಳಿಸ್ತಾ ಇದ್ದೀನಿ ಅಂತ ನನಗೆ ರಕ್ಷಣೆ ಇಲ್ಲ ಪ್ರಿಯರೇ. ಯಾರಾದರೂ ಒಬ್ರು ಬಂದು ಒಳ್ಳೆ ಊಟ ಕೊಡಿಸ್ತಾ ಇದ್ದೀನಿ, ರಕ್ಷಣೆ ಇಲ್ಲ. ಚರ್ಚಿಗೆ ಜಾಗವನ್ನು ಕೊಟ್ಟಿದ್ದೀನಿ ಅಂತಂದರೆ ರಕ್ಷಣೆ ಇಲ್ಲ. ಬಿಲ್ಡಿಂಗನ್ನು ಕಟ್ಟಿ ಕೊಡ್ತೀನಿ ಅಂತಂದರೆ ರಕ್ಷಣೆ ಇಲ್ಲ. ಚರ್ಚಿಗೆ ನಾನು ಆ ಟೇಬಲ್ಗಳನ್ನ, ಆ ಒಂದು ಚೇರುಗಳು, ಎಸಿಗಳು, ಆ ಕೀಬೋರ್ಡ್ ಎಲ್ಲ ತೆಗೆದುಕೊಟ್ಟಂತಂದರೆ ರಕ್ಷಣೆ ಇಲ್ಲ ಪ್ರಿಯರೇ. ನಿಮ್ಮ ಪುಣ್ಯ ಕ್ರಿಯೆಗಳಿಂದ ನಿಮಗೆ ರಕ್ಷಣೆ ಇಲ್ಲ. ಅದೊಂದನ್ನು ಅರ್ಥ ಮಾಡ್ಕೊಳ್ಳಿ. ನಿಮಗೆ ದೇವರ ಶಕ್ತಿ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಕೊಡ್ತಾ ಇದ್ದೀರಾ. ಅಕಸ್ಮಾತ್ ನೀವು ಬಡತನದಲ್ಲಿ ಇದ್ದುಕೊಂಡು ಆ ಒಂದು ಕೂಲಿ ಕೆಲಸ ಮಾಡೋರಾಗಿದ್ದರೆ ಅಥವಾ ಸಣ್ಣ ಸಣ್ಣ ಕೆಲಸಗಳನ್ನ ಮಾಡೋರಾಗಿದ್ರೆ ನಿಮ್ಗೆ ಕೊಡ್ಲಿಕ್ಕೆ ಆಗ್ತಿತ್ತಾ? ನಿಮಗೆ ಕೊಡಲಿಕ್ಕೆ ದೇವರು ಶಕ್ತಿ ಕೊಟ್ಟಿದ್ದಾರೆ, ನೀವು ಕೊಡ್ತಾ ಇದ್ದೀರಷ್ಟೇ. ದೇವರು ಕೊಟ್ಟಿದ್ದಾರೆ, ದೇವ್ರಿಗೆ ವಾಪಸ್ ಕೊಡ್ತಾ ಇದ್ದೀರಷ್ಟೇ. ಅದರಲ್ಲಿ ಅತಿಶಯೋಕ್ತಿ ಏನಿಲ್ಲ ಪ್ರಿಯರೇ. ಅಯ್ಯೋ ನಾ ಕೊಟ್ಟಿದ್ದೀನಿ ಅಂತ ಹೇಳ್ಬೇಡಿ. ನಾವು ಕಡು ಬಡವರಾಗಿ ನಮ್ಮನ್ನು ದೇವರು ಸೃಷ್ಟಿ ಮಾಡಿಬಿಟ್ಟಿದ್ರೆ ನಿಜವಾಗಿ ನಮ್ಮ ಕೈಲಿ ಕೊಡ್ಲಿಕ್ಕೆ ಆಗ್ತಿತ್ತಾ? ನಿನಗೆ ದೇವರು ಶ್ರೀಮಂತಿಗೆ ಕೊಟ್ಟಿದ್ದಾರೆ, ಅದರಿಂದ ಕೊಡ್ತಾ ಇದೆ ಪ್ರಿಯರೇ. ಇದು ಒಂದನ್ನು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಪುಣ್ಯ ಕ್ರಿಯೆಗಳಿಂದ ಅಲ್ಲ. ಯಾಕೆಂದರೆ ದೇವರು ಕೊಟ್ಟದನ್ನು ದೇವರು ಮರಳಿ ಕೊಡ್ತಿದ್ದಾರೆ ಅಷ್ಟೇ. ಆದ್ದರಿಂದ ನೀವು ಹೊಗಳಿಕೊಳ್ಳೋದಕ್ಕೆ ಅವಕಾಶವಿಲ್ಲ. ಇವತ್ತು ಏನಾಗ್ತಿದೆ, ಇಂಥವ್ರು 10,000 ಕೊಟ್ಟರು ಸ್ಟೇಜ್ ಮೇಲೆ ಹೇಳೋದು, ಇಂಥವ್ರು 25,000 ಕೊಟ್ಟರು ಅಂತ ಹೇಳೋದು, ಇವತ್ತು ಚರ್ಚ್ ಪ್ಲಾಂಟೇಶನ್ಗೆ ಇಂಥವ್ರು ಇಷ್ಟು ಲಕ್ಷ ಕೊಟ್ಟರು ಅಂತ ಹೇಳೋದು, ಇಂಥವರ ಸೈಟ್ ಅಂತ ಹೇಳೋದು, ಇದೆಲ್ಲ ಏನು ಗೊತ್ತಾ? ನೀವು ಹೊಗಳಿಕೊಳ್ಳೋದಕ್ಕೆ. ನೀವು ಹೊಗಳಿಕೊಂಡ್ರೆ ಮತ್ತೆ 6ನೇ ಅಧ್ಯಾಯ ಓದಿ, ನಿಮಗೆ ಸಿಗುವಂಥ ಬಹುಮಾನ ಇಲ್ಲೇ ಸಿಕ್ಕಾಗೋಯ್ತು, ಪರಲೋಕದಲ್ಲಿ ಇಲ್ಲ ಪ್ರಿಯರೇ. ಇದು ಒಂದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ಕೆಳಗಡೆ 10ನೇ ವಾಕ್ಯದಲ್ಲಿ ಬರೆದಿದೆ, ನಾವು ಆತನ ನಿರ್ಮಾಣ ಸತ್ಕಾರ್ಯವನ್ನು ಮಾಡೋದಕ್ಕಾಗಿ ಕ್ರಿಸ್ತ ಯೇಸುವಿನ ಸೃಷ್ಟಿಸಲ್ಪಟ್ಟೆವು. ನಾವು ಸತ್ಕಾರ್ಯ ನಡೆಸುವವರಾಗಬೇಕೆಂದು ದೇವರು ನಮ್ಮನ್ನು ಮೊದಲೇ ನೇಮಿಸಿದನು. ಹಾಗಾದರೆ ದೇವರು ನಮ್ಮನ್ನು ಮೊದಲೇ ನೇಮಿಸಿದಂಥ ಸಕಲ ಸತ್ಕಾರ್ಯಗಳನ್ನ ಮಾಡಲಿಕ್ಕೋಸ್ಕರ. ಇವತ್ತು ಏನಾಗ್ತಿದೆ ಗೊತ್ತಾ? ಸಕಲ ಸತ್ಕಾರ್ಯ ಮಾಡಿಬಿಟ್ರೆ ರಕ್ಷಣೆ ತಗೊಂಡು ಇವತ್ತು ಏನು ಮಾಡ್ತಾರೆ ಗೊತ್ತಾ? ಚರ್ಚುಗಳಲ್ಲಿ ತುಂಬ ದಾನಗಳನ್ನ ಮಾಡೋದು, ಮಾಡಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ದಾನಗಳನ್ನ ಮಾಡಿ ತೃಪ್ತಿ ಪಟ್ಕೊಳ್ಳೋದು, ಕಷ್ಟದಲ್ಲಿ ಸಹಾಯ ಮಾಡುವಂಥದ್ದು, ಎಜುಕೇಷನ್ ಕೊಡಿಸುವಂಥದ್ದು ಎಲ್ಲವೂ ಸ್ತೋತ್ರ. ಮನುಷ್ಯನಾಗಿರ್ತಕ್ಕಂಥ ವ್ಯಕ್ತಿ ಇನ್ನೊಬ್ಬ ಜನಕ್ಕೆ ನಾವು ಸಾಧ್ಯವಾದಷ್ಟು ಸಹಾಯ ಮಾಡಲೇಬೇಕು. ಆದರೆ ಅದರಿಂದ ಮಾತ್ರ ರಕ್ಷಣೆ ಸಿಗ್ತದೆ ಅಂತ ಹೇಳೋದು ಸುಳ್ಳು, ಸುಳ್ಳು, ಸುಳ್ಳು. ಹಾಗಾದರೆ ಪ್ರಿಯರೇ, ನಮ್ಮ ಒಂದು ಒಳ್ಳೆಯ ಕ್ರಿಯೆಗಳು, ಪುಣ್ಯ ಕ್ರಿಯೆಗಳು, ನಮ್ಮ ದಾನ ಧರ್ಮಗಳು ಯಾವುದೇ ಕಾರಣಕ್ಕೂ ಅದು ಸರ್ವಶಕ್ತನಾದ ದೇವರ ಬಳಿಗೆ ಹೋಗೋದಿಲ್ಲ. ನಮ್ಮ ನಡತೆ, ನಮ್ಮ ಗುಣ, ನಮ್ಮ ಆ ಒಂದು ಜೀವನದ ರೀತಿ ನೀತಿಗಳು ಪರಲೋಕ ರಾಜ್ಯದಲ್ಲಿ ಲೆಕ್ಕಿಸಲ್ಪಡ್ತದೆ ಪ್ರಿಯರೇ. ಹಾಗಾದರೆ ಪ್ರಿಯರೇ, ನಾವು ಇರುವಲ್ಲಿವರೆಗೂ ನಂಬಿಕೆಯ ಮೂಲಕ ಕೃಪೆಯ ರಕ್ಷಣೆ ಹೊಂದಿದ್ದೀವಲ್ವ, ಆ ಕೃಪೆಯನ್ನು ಕಳ್ಕೋಬಾರ್ದಿದ್ದರೆ ನಾವು ದೇವರ ವಚನದ ಪ್ರಕಾರ ನಡೆದು ಸತ್ಯದಲ್ಲೂ ಪ್ರೀತಿಯಲ್ಲಿಯೂ ಪರಿಶುದ್ಧತೆಯಲ್ಲಿಯೂ ನಡೆದು ನಾವು ದೇವರ ರಾಜ್ಯವನ್ನು ಮಹಿಂಪಡಿಸಿ ರಕ್ಷಣೆಯ ಮಟ್ಟವನ್ನು ಜಾಸ್ತಿ ಮಾಡಿಕೊಂಡು ದೇವರ ರಾಜ್ಯಕ್ಕೆ ನಾವು ಆದಷ್ಟು ಬೇಗ ನಾವು ಹೋಗುವಂಥ ಸಂದರ್ಭದಲ್ಲಿ ನಾವು ಇವತ್ತೇ ನಮಗೆ ಕೊನೆಯ ದಿವಸ ಅಂತ ಆದರೂ ಕೂಡ ನನಗೆ ರಕ್ಷಣೆ ಇದೆ ಅಂತ ಹೇಳುವಂಥ ಧೈರ್ಯ ಇರಬೇಕು. ಪೌಲ ಹೇಳಿದಾಗ ಹೇಳಲಿಕ್ಕೆ ಯಾರಿಗಾದ್ರೂ ಧೈರ್ಯ ಇದೆಯಾ? ನಾನು ಈಗಾಗಲೇ ಜೀವವೆಂಬ ಜಯಮಾಲೆಯನ್ನು ಹೊಂದಿದ್ದೀನಿ ಅಂತ ಹೇಳಿದಾಗ ನಮಗೆ ಯಾರಿಗಾದ್ರೂ ಹೇಳಲಿಕ್ಕೆ ಧೈರ್ಯ ಇದೆಯಾ? ಧೈರ್ಯ ಇದ್ದರೆ ಕಮಿಟ್ಗಳನ್ನ ಕಳಿಸ್ಬೋದು ಪ್ರಿಯರೇ. ಯಾಕೆಂದರೆ ಇವತ್ತು ನಾವು ಬದಲಾಗಲಿಕ್ಕೆ ತುಂಬ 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 ಅಗತ್ಯ ಇದೆ. ಹಾಗಾದರೆ ಪ್ರಿಯರೇ, ನಾವು ಕೂಡ ಬದಲಾಗಲಿಕ್ಕೆ ಸಾಧ್ಯವಿಲ್ಲ. ದೇವರನ್ನು ಕೇಳಿಕೊಳ್ಳುವ, ಸ್ವಾಮಿ ನನ್ನನ್ನು ಬದಲಾಯಿಸು, ಯೇಸುವಿನ ನಾಮದಲ್ಲಿ ನನ್ನ ಬದಲಾಯಿಸು ತಂದೆ ಅಂತ ಹೇಳಿದಾಗ ದೇವರು ನಮ್ಮನ್ನು ಬದಲಾಯಿಸ್ತಾರೆ. ಕಾಣಿಕೆ ಕೊಟ್ಟದನ್ನು ಆಗಲಿ ಅಥವಾ ನೀವು ಮಾಡತಕ್ಕಂಥ ದಾನ ಧರ್ಮಗಳಾಗಲಿ ಅದು ಹೆಸರಿಗೆ ಸೇರೋದಿಲ್ಲ. ಅದರ ಬದಲಿಗೆ ದೇವರ ರಾಜ್ಯದ ನೀತಿ ಮತ್ತು ಮಹಿಮೆ ಯಾವ ಥರ ಬೈಬಲ್ ಪುಸ್ತಕದಲ್ಲಿ ಬರೆದಿದೆಯೋ ಅದರ ಪ್ರಕಾರ ನಡೆದು ದೇವರ ರಾಜ್ಯವನ್ನು ಮಹಿಮೆಪಡಿಸೋರಾಗುವ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ಆಮೇನ್, ಆಮೇನ್, ಆಮೇನ್. ರಕ್ಷಣೆ ನಮ್ಮೆಲ್ಲರಿಗೂ ಸಿಗಲಿ ಎಂದು ಪ್ರಾರ್ಥಿಸಿಕೊಳ್ಳುವ ಪ್ರಿಯರೇ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್ ಪ್ರಿಯರೇ.
ಪ್ರಾರ್ಥಿಸು ನೀವೋ ಮಗನೇ, ಪ್ರಾರ್ಥಿಸು ನೀವೋ ಮಗಳೇ, ಪ್ರಾರ್ಥಿಸಲು ಅದ್ಭುತವ ಕಾಣುವೆ, ಆನಂದ ಆರೋಗ್ಯ ಪಡೆಯುವೆ.